ಎಲ್ರಿಗೂ ಗೊತ್ತಿರೋ ಹಾಗೆ ಉತ್ಥಾನ ದ್ವಾದಶಿಯ ನಮ್ಮ ತುಳಸಿ ಪೂಜೆಯ ಎಲ್ಲರಿಗೂ ಶುಭಾಶಯಗಳು. ಉತ್ಥಾನ ದ್ವಾದಶಿಯಂದು, ಶಯನಿ ಏಕಾದಶಿಯಂದು ನಮ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದ ಶ್ರೀಮನ್ನಾರಾಯಣ ಯೋಗ ನಿದ್ರೆಗೆ ಹೋಗಿದ್ರು. ಇವತ್ತು ಉತ್ಥಾನ ದ್ವಾದಶಿ ಇವತ್ತು ಸಂಜೆ ಇಂದ ಶುರುವಾಗಿ ನಾಳೆ ಬೆಳಗ್ಗೆ ಹತ್ತು ಮೂವತ್ತರವರೆಗೂ ಇರತ್ತೆ. ಆ ಉತ್ಥಾನ ದ್ವಾದಶಿಯಂದು ಆ ಯೋಗ ನಿದ್ರೆಯಿಂದ ಇದ್ದು ನಮ್ಮೆಲ್ಲರನ್ನ ಸಲಹು ಕಾಪಾಡುವಂತ ಕೇಳಿಕೊಳ್ಳುವಂತಹ ದಿನ. ಇಷ್ಟು ದಿನ ಯೋಗ ನಿದ್ರೆ ಅಂದರೆ ನಮ್ಮ ಥರ ನಿದ್ರೆ ಅಂತೂ ಮಾಡಿರಲ್ಲ ಅವರು. ಯೋಗ ನಿದ್ರೆ ಅಂತ ಹೇಳಿದ್ರೆ ಸಕಲ ಮನುಷ್ಯ ಕುಲವನ್ನ ಹಾಗೂ ಎಲ್ಲ ಕುಲವನ್ನ ಉದ್ಧಾರ ಮಾಡಲಿಕ್ಕೆ ಯೋಗ ನಿದ್ರೆಯಲ್ಲಿರ್ತಾರೆ. ಆದ್ದರಿಂದ ಇವತ್ತು ತುಳಸಿ ಹಬ್ಬ. ತುಳಸಿ ಮತ್ತು ದಾಮೋದರ ರೂಪಿ ಭಗವಂತನ ಒಂದು ವಿವಾಹವಾಗ ಆದಂತಹ ದಿನ. ಏನು ಈ ತುಳಸಿ ದೇವಿ ಯಾರು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಪದ್ಮ ಪುರಾಣದ ಪ್ರಕಾರ ದಾಮೋದರ ರೂಪಿ ಭಗವಂತ ತುಳಸಿ ದೇವಿಯನ್ನ ವಿವಾಹವಾದಂತಹ ದಿನ ಇವತ್ತು. ಆದರೆ ಸ್ಕಾಂದ ಪರ ಪುರಾಣದ ಪ್ರಕಾರ ತುಳಸಿ ದೇವಿ ಯಾರೆಂದರೆ ಅಮೃತ ಕಲಶವನ್ನ ಹಾಗೂ ಸರೋವರದಲ್ಲಿ ಅಮೃತವನ್ನ ಪಡೆಯುವಂತಹ ಸಂದರ್ಭದಲ್ಲಿ ಶ್ರೀಮನ್ ನಾರಾಯಣನಿಗೆ ಕೊನೆಯದಾಗಿ ಕಲಶ ಅಮೃತ ಕಲಶವನ್ನ ಹಿಡ್ಕೊಂತಾನೆ. ದೈತ್ಯರ ವಿರುದ್ಧ ದೇವತೆಗಳನ್ನ ಗೆಲ್ಲಿಸಿ ದೇವತೆಗಳ ಉದ್ಧಾರಕ್ಕಾಗಿ ಆ ಅಮೃತ ಕಲಶವನ್ನ ಕೈಯಲ್ಲಿ ಇಟ್ಕೊಂಡಾಗ ಆನಂದ ಬಾಷ್ಪದಿಂದ ಎರಡು ಹನಿ ಕಣ್ಣೀರು ಆಗಿ ಆ ಕಲಶದಲ್ಲಿ ಬೀಳತ್ತೆ. ಆ ಕಲಶದಲ್ಲಿ ಬಿದ್ದಂತಹ ಒಂದು ಕಣ್ಣೀರಿನ ರೂಪದಲ್ಲಿ ಬಂದಂತಹ ಅಮೃತವಾದ ಹಾಗೂ ದಿವ್ಯ ಸ್ವರೂಪವಾದ ಗಿಡಮೂಲಿಕೆ ಹಾಗೂ ದೇವತೆಯೇ ಈ ವೃಂದಾದೇವಿ, ಅವಳೇ ತುಳಸಿ. ಆದ್ರಿಂದ ಇದು ಸ್ಕಾಂದ ಪುರಾಣದ ಪ್ರಕಾರ ತುಳಸಿ ದೇವಿಯು ಹೇಗೆ ದೇವತೆ ಆದ್ಲು ಎಂಬುದನ್ನು ನಾವು ನೋಡ್ಬೋದು. ಅದೇ ರೀತಿ ಪದ್ಮ ಪುರಾಣದ ಪ್ರಕಾರ ತುಳಸಿ ಮತ್ತೆ ದಾಮೋದರ ರೂಪಿ ಭಗವಂತನ ವಿವಾಹ ಆಗಿದ್ದು ಹೇಗೆ ಎಂಬುದು ಎಲ್ರಿಗೂ ಗೊತ್ತಿಲ್ಲ. ಅದು ಹೇಗೆ ಅಂದರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಶಿವನಿಗೆ ನಾನಾ ಅವತಾರಗಳಿವೆ. ಶಿವನು ಒಮ್ಮೆ ಇಂದ್ರನ ಮೇಲೆ ತುಂಬ ಕೋಪಗೊಳ್ತಾನೆ. ತುಂಬ ಕೋಪಗೊಂಡಾಗ ಶಿವನ ಕಣ್ಣಿಂದ ಒಂದು ಚೆಂಡಿನ ರೂಪದಲ್ಲಿ ಬೆಂಕಿಯು ಹಾದು ಹೋಗತ್ತೆ. ಆ ಬೆಂಕಿಯು ಹಾದು ಹೋಗಿ ಇಂದ್ರನನ್ನ ಕೊಲ್ಲುವುದಕ್ಕೆ ಹೋಗುತ್ತಿದೆ ಅಂತ ಹೇಳಿ ಈ ಕಶ್ಯಪ ಮಹರ್ಷಿಗಳು ಆ ಬೆಂಕಿ ಚೆಂಡನ್ನ ಸಮುದ್ರದೊಳಗಡೆ ಹೋಗಿ ತಲುಪುವ ಹಾಗೆ ಮಾಡ್ತಾರೆ. ಆ ಸಮುದ್ರದ ಒಳಗಡೆ ತಲುಪುವ ಹಾಗೆ ಮಾಡಿದಾಗ ಆ ಸಮುದ್ರದ ಒಳಗಡೆ ಆ ಬೆಂಕಿ ಚೆಂಡಿನ ರೂಪದಲ್ಲಿ ಶಿವನ ಇನ್ನೊಂದು ರೂಪವಾದ ಒಂದು ರೂಪವಾಗಿ ಹುಟ್ಟಿಕೊಂಡಿದ್ದೇ ಜಲಂಧರ. ಜಲಂಧರನ ಪತ್ನಿಯೇ ಈ ವೃಂದಾದೇವಿ. ತುಂಬ ವಿಷ್ಣುವಿನ ಆತ್ಮ ಪ್ರಿಯಳು ಹಾಗೂ ವಿಷ್ಣುವಿನ ಪರಮ ಭಕ್ತಳಾಗಿರ್ತಾಳೆ. ವಿಷ್ಣುವಿನನ್ನ ಎಲ್ಲಿಯೂ ಬೆಂಬಿಡದೆ ಅವಳು ಪ್ರಾರ್ಥಿಸುತ್ತಿರ್ತಾಳೆ ಹಾಗೂ ಪೂಜೆಯನ್ನ ಮಾಡ್ತಿರ್ತಾಳೆ ಹಾಗೂ ಅತ್ಯಂತ ತುಂಬಾನೇ ಸುಂದರವಾಗಿರ್ತಾಳೆ.
ಇಂತಹ ಜಲಂಧರನಿಗೆ ಇಂತಹ ಪತಿವ್ರತೆಯಾದ ಒಂದು ಒಬ್ಬ ಪತ್ನಿಯು ಇರ್ತಾಳೆ. ಅವಳೇ ನಮ್ಮ ವೃಂದಾದೇವಿ ತುಳಸಿ ರೂಪಿಣಿ. ಅದೇ ರೀತಿ ಈ ಇದನ್ನ ನೋಡಿದ ಇಂದ್ರನು ಇಂದ್ರನಿಗೆ ಇಂದ್ರನ ಪಟ್ಟಕ್ಕೆ ಆಸೆಯನ್ನ ಪಡ್ತಾನೆ ಈ ಜಲಂಧರ. ಈ ಜಲಂಧರನು ತುಂಬಾ ಇಂದ್ರನಿಗೆ ಉಪದ್ರವನ್ನ ಕೊಡ್ತಾ ಇರ್ತಾನೆ. ಅವನು ಅದನ್ನ ಸಹಿಸೋಕೆ ಆಗೋದೇ ಇಲ್ಲ. ಆಗ ನಾರದರ ಬಳಿ ಹೇಳ್ಕೊಂತಾನೆ, ಏನ್ ಮಾಡೋದು ಈ ಜಲಂಧರನ ಸಂಹಾರ ಮಾಡ್ಲಿಕ್ಕೆ ಅಂದಾಗ ವಿಷ್ಣುವಿನ ಬಳಿ ಹೋಗ್ತಾನೆ. ವಿಷ್ಣುವಿನ ಸಹಾಯವನ್ನ ಕೇಳ್ತಾನೆ. ಆದ್ರೆ ವಿಷ್ಣು ಹೇಳ್ತಾನೆ, ಇದು ಶಿವನ ಒಂದು ತತ್ವವಾಗಿದೆ, ಇದು ನನ್ನಿಂದ ಸಂಹಾರ ಮಾಡ್ಲಿಕ್ಕೆ ಆಗೋಲ್ಲ ಅಂತ. ನಂತರ ಶಿವನ ಬಳಿ ಹೋಗ್ತಾನೆ. ಶಿವನ ಬಳಿನೂ ಕೇಳಿದಾಗ ಅವನನ್ನು ಸುಮ್ಮನೆ ಸುಮ್ಮನೆ ಕೊಲ್ಲುವುದು ಅದು ಒಂದು ಅನಾಚಾರಿಕ ಪದ್ಧತಿ, ನನ್ನಿಂದ ಆ ಸಾಧ್ಯವಿಲ್ಲ, ದಯವಿಟ್ಟು ನೀನೇ ಅದನ್ನ ನೋಡ್ಕೋಬೇಕು ಅಂತ ಇಂದ್ರನಿಗೆ ಹೇಳ್ ಕಳಿಸ್ತಾನೆ. ಆಗ ಇಂದ್ರನು ನಾರದರ ಬಳಿ ಒಂದು ಉಪಾಯವನ್ನ ಕೇಳ್ತಾನೆ, ಏನು ಮಾಡೋದು ನಾಯ ನಾರದರೆ, ಇಂತಹದ್ದನ್ನ ನಾವು ಹೇಗೆ ಸರಿಪಡಿಸುವುದು ಅಂತ. ಆಗ ನಾರದರು ಹೇಳ್ತಾರೆ, ನೀನು ಹೇಗಿದ್ರೂ ಶಿವನ ಒಂದು ತತ್ವವಾಗಿದೆ, ನೀನು ಹೋಗಿ ಪಾರ್ವತಿ ದೇವಿಯನ್ನ ಈ ರೀತಿಯಾಗಿ ಒಂದು ತುಂಬ ಪರಮ ಸುಂದರಿಯಾಗಿದ್ದಾಳೆ, ಅವನು ಶಿವನಿಗೆ ಒಲಿದಿರೋದ್ರಿಂದ ನಿನಗೂ ಒಲಿಯಬಹುದು, ಈ ರೀತಿ ಮಾಡಿದಾಗ ಶಿವನಿಗೆ ಕೋಪ ಬರುತ್ತೆ, ನಂತರ ಶಿವ ನಿನ್ನನ್ನ ಒಂದು ಆ ಈ ಜಲಂಧರನನ್ನ ಸಂಹಾರ ಮಾಡ್ಲಿಕ್ಕೆ ಹೋಗ ಹೋಗ್ತಾನೆ, ಆಗ ನಿನಗೆ ಅವನ ಒಂದು ಉಪದ್ರವ ತಪ್ಪತ್ತೆ ಅಂತ ಹೇಳಿ ಇಂದ್ರನಿಗೆ ಒಂದು ಉಪಾಯವನ್ನ ಹೇಳ್ಕೊಡ್ತಾನೆ. ಆಗ ಇಂದ್ರ, ಈ ಉಪಾಯವನ್ನ ನಾನು ಹೇಗೆ ಮಾಡೋಕೆ ಆಗತ್ತೆ, ನೀವೇ ಹೋಗಿ ಜಲಂಧರನಿಗೆ ಈ ಸಲಹೆಯನ್ನ ನೀಡಿ ಅಂತ ಹೇಳ್ತಾರೆ. ಆಗ ಜಲಂಧರನ ಬಳಿ ಬಂದು ಸಲಹೆಯನ್ನ ಈ ನಾರದರು ಬಂದು ಹೇಳ್ತಾರೆ. ಮೊದಲೇ ನಾರದರು ಅವರಿಗೆ ಗೊತ್ತಿರೋ ಹಾಗೆ ತುಂಬಾ ಚೆನ್ನಾಗಿ ಬೆಂಕಿ ಎಲ್ಲಿ ಹಚ್ಚುವುದು ಎಂಬುದು ಅವರಿಗೆ ಗೊತ್ತಿದೆ. ಆದ್ರಿಂದ ಜಲಂಧರನ ಬಳಿ ಶಿವನ ಪತ್ನಿ ನಿನ್ನ ಪತ್ನಿಗಿಂತ ಅತ್ಯಂತ ಅಪ್ಸರೆಯ ಉಳ್ಳವಳು, ಜಗನ್ಮಾತೆ, ಅಂತವಳನ್ನ ನೀನು ಆ ಮದುವೆ ಮಾಡಿಕೊಂಡ್ರೆ, ಅವಳನ್ನ ನೀನು ಬ ನಮ್ಮ ಅರಮನೆಗೆ ತರ್ ಕರ್ಕೊಂಡ್ ಬಂದ್ರೆ ನಿನಗೆ ಇನ್ನೂ ಹೆಚ್ಚು ಕೀರ್ತಿ ಯಶಸ್ಸು ಬರುತ್ತೆ ಅಂತ ಹೇಳ್ತಾನೆ. ಅದೇ ರೀತಿ ಜಲಂಧರನಿಗೆ ತಲೆ ಕೆಟ್ಟು ಹೋಗಿ ಕೈಲಾಸ ಪರ್ವತದಲ್ಲಿ ಪಾರ್ವತಿ ದೇವಿಯನ್ನ ಹೋಗಿ ನೋಡಿ ತಬ್ ತಬ್ಬಿಕೊಳ್ಳಲು ಹೋಗಿ ಹೋಗ್ತಾನೆ. ಆಗ ಪಾರ್ವತಿ ದೇವಿಯು ಚಂಡಿಕಾ ದುರ್ಗಾ ಯಾ ಒಂದು ದುರ್ಗಾಮಾತೆಯ ಅವತಾರವನ್ನ ತಾಳಿ, ಇವನು ನನ್ನ ಗಂಡನಲ್ಲ, ನೀನು ಕಳ್ಳ ರೂಪದಿಂದ ನನ್ನ ಗಂಡನ ರೂಪವನ್ನ ಹೊಂದಿದ್ದೇ ಆದರೂ ನೀನು ನನ್ನ ಗಂಡನ ಸ್ವರೂಪನಲ್ಲ ಅಂತ ಹೇಳಿ ಅವನಿಗೆ ಶಪ ಶಾಪವನ್ನ ಕೊಡ್ತಾಳೆ. ನಿನಗೂ ಇದೇ ರೀತಿ ನಿನ್ನ ಹೆಂಡತಿಯ ಬಳಿ ಮಾರುವೇಷದಲ್ಲಿ ಒಬ್ಬ ಪುರುಷ ಬಂದು ಮೋಹಿಸಿ ಅವಳ ಪಾತಿವ್ರತೆಯನ್ನ ಭಂಗ ಮಾಡಿ ನಿನ್ನ ನಿನ್ನ ಸಾವಿಯು ಸಂಭವಿಸಲಿ ಅಂತ. ಈ ಒಂದು ಶಾಪವು ಜಲಂಧರನ ಸಾವಿಗೆ ಕುತು ತುತ್ತಾಗತ್ತೆ. ಜಲಂಧರನು ತುಂಬ ಪರಾಕ್ರಮಿ ಆದರೂ ಅವನನ್ನು ಸೋಲಿಸ್ಲೋಕೆ ಆಗ್ತಾನೆ ಇರಲ್ಲ. ಯಾಕೆಂದರೆ ಅವನ ಹೆಂಡತಿ ತುಂಬಾನೇ ಪತಿವ್ರತೆ. ಅವಳು ಯಾವಾಗಲೂ ಹರಿಯನ್ನ ಹರನನ್ನ ಬೆಂಬಿಡದೆ ಪೂಜೆ ಮಾಡೋದ್ರಿಂದ ಅವಳು ಪತಿವ್ರತೆಗೆ ಭಗ್ನನಾದ್ರೆ ಮಾತ್ರ ಅವನ ಗಂಡನ ಒಂದು ಆಯಸ್ಸಿಗೆ ಒಂದು ಕೊನೆಗೊಳ್ಳತ್ತೆ ಎಂಬುದು ಎಲ್ರಿಗೂ ಗೊತ್ತಿರತ್ತೆ. ಅದಕ್ಕೆ ಈ ಈ ಒಂದು ಸನ್ನಿವೇಶ ಬಹಳ ಮುಖ್ಯವಾಗಿ ಕಾರಣವಾಗತ್ತೆ. ಅದೇ ರೀತಿ ಆದರೆ ಆ ಶಾಪವನ್ನು ಅವಳು ಅವನು ತಲೆಗೆ ಹಚ್ಕೊಳ್ಳಲ್ಲ. ನಂತರ ಇದು ವೃಂದಾದೇವಿಗೆ ಗೊತ್ತಾಗಿ ವೃಂದಾದೇವಿಯನ್ನು ಅಂತಹ ಜಗನ್ಮಾತೆ, ಒಂದು ಜಗದ್ರೂಪಿ ಸ್ವರೂಪಿಯಾಗಿದ್ದ ತಾಯಿಯ ಸ್ವರೂಪಗಳನ್ನ ನೀವು ಆ ಥರ ಒಂದು ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ದು ತುಂಬಾನೇ ತಪ್ಪು ಅಂತ ಹೇಳಿ ಬುದ್ಧಿ ಹೇಳಿದ್ರು ಅವನು ತಲೆಗೆ ಹಾಕೊಳ್ಳಲ್ಲ. ಆದ್ರಿಂದ ನಂತರ ಇದನ್ನ ಕ ತಿಳಿದ ಶಿವನಿಗೆ ಗೊತ್ತಾಗತ್ತೆ. ನಂತರ ಜಲಂಧರನ ಒಂದು ಯುದ್ಧಕ್ಕೆ ಜೊತೆಗೆ ಯುದ್ಧಕ್ಕೆ ಕಾರಣವಾಗತ್ತೆ. ಆಗ ಜಲಂಧರನ ಯುದ್ಧಕ್ಕೆ ಕಾರಣವಾದಾಗ ಎಲ್ಲರೂ ಕೂಡ ಜಲಂಧರನ ಯುದ್ಧಕ್ಕೆ ಕಾರಣವಾಗ್ತಾರೆ. ಆದರೆ ಶಿವನಿಗೆ ಜಲಂಧರನನ್ನ ಸೋಲಿಸುವುದು ಅಸಾಮಾನ್ಯವಾಗತ್ತೆ. ಈಗಾಗಲೇ ಹೇಳಿರೋ ಹಾಗೆ ತುಳಸಿದೇವಿ ಅಪ್ರತಿಮ ಸುಂದರಿ ಹಾಗೂ ಪತಿವ್ರತೆ. ಆದ್ರಿಂದ ಹೋಗಿ ಸಾಕ್ಷಾತ್ ಹರಿಯನ್ನ ಎಲ್ಲರೂ ಬೇಡ್ತಾರೆ, ನೀವೇ ಹೋಗಿ ಆ ಪತಿವ್ರತೆತನವನ್ನ, ಆ ಮಹಾತಾಯಿಯನ್ನ ನೀವು ಒಲಿದು ಆ ಒಂದು ಜಲಂಧರನ ಸಾವಿಗೆ ನೀವು ಶರಣಾಗಬೇಕು ಅಂತ. ಆಗ ಹರಿಗೂ ಇಷ್ಟ ಇರೋಲ್ಲ, ಆದರೆ ಲೋಕ ಕಲ್ಯಾಣಕ್ಕಾಗಿ ತನ್ನ ಭಕ್ತೆಯನ್ನ ಮಹಾಲಕ್ಷ್ಮಿ ಸ್ವರೂಪಳನ್ನಾಗಿ ನೋಡಿಕೊಂಡು ಅವಳನ್ನ ಅಲ್ಲಿ ಮಹಾಲಕ್ಷ್ಮಿ ಸ್ವರೂಪವನ್ನಾಗಿ ಆಹ್ವಾನಿಸಿ ಮಹಾಲಕ್ಷ್ಮಿಯ ಒಂದು ಒಪ್ಪಿಗೆಯನ್ನ ಪಡೆದು ಅವನನ್ನು ವೃಂದಾದೇವಿಯಲ್ಲಿ ಲಕ್ಷ್ಮಿಯ ಸ್ವರೂಪವನ್ನ ತಂದು ಆ ಕೆಲಸವನ್ನ ಮಾಡ್ತಾರೆ. ಯುದ್ಧಕ್ಕೆ ಹೊರಟಿರ್ತಾನೆ ಜಲಂಧರ. ಇತ್ತ ಒಂದು ವೃಂದಾದೇವಿ ಪೂಜೆಯನ್ನ ಮಾಡ್ತಿರ್ತಾಳೆ. ಪೂಜೆಯನ್ನ ಸಕಾಲಕ್ಕೆ ಸಮೃದ್ಧಿಯಾಗಿ ಮಾಡ್ತಿರ್ತಾಳೆ. ಆಗ ಮಾಡ್ಬೇಕಾದ್ರೆ ಪೂಜೆಯನ್ನೆಲ್ಲ ಇನ್ನೇನು ಕೊನೆ ಗಳಿಗೆಯಲ್ಲಿ ಪ್ರಸಾದ ಮತ್ತು ನೈವೇದ್ಯ ಮಹಾಮಂಗಳಾರತಿ ಆಗ್ಬೇಕು ಅನ್ನೋ ಸಮಯದಲ್ಲಿ ಶ್ರೀಮನ್ನಾರಾಯಣನು ಜಲಂಧರನ ವೇಷದಲ್ಲಿ ಬರ್ತಾನೆ. ಜಲಂಧರನ ವೇಷದಲ್ಲಿ ಬಂದಾಗ ವೃಂದಾದೇವಿಗೆ ತುಂಬಾನೇ ಸಂತೋಷ ಆಗತ್ತೆ. ಯುದ್ಧದಲ್ಲಿ ನನ್ನ ಗಂಡ ತುಂಬ ವಿಜಯ ಕೀರ್ತಿಯನ್ನ ಪ ಪತಾಕೆಯನ್ನ ಹಾರಿಸಿ ಬಂದಿರ್ತಾನೆ ಅಂತ ಹೇಳಿ ಬಂದು ಆ ನೋಡ್ತಾಳೆ ಬಂದು ನೋಡ್ತಾಳೆ. ಆಗ ಆ ವಿಜಯ ಕೀರ್ತಿಯನ್ನ ಬಂದು ನೋಡ್ತಾಳೆ. ಆಗ ಹೋಗಿ ಆ ಶ್ರೀಮನ್ನಾರಾಯಣ ಜಲಂಧರನ ರೂಪದಲ್ಲಿ ಇದ್ದು ನೋಡಿ ಅವಳನ್ನ ದಪ್ಕೊಂಡ್ಬಿಡ್ತಾಳೆ. ಆಗ ದಪ್ಪಿ ಇನ್ನೇನು ಪಾದಕ್ಕೆ ನಮಸ್ಕಾರ ಮಾಡಬೇಕು ಅಷ್ಟರಲ್ಲಿ ಇತ್ತ ಶಿವನು ಜಲಂಧರನನ್ನ ಸಂಹಾರ ಮಾಡಿ ಆ ತಲೆಯು ಆ ವೃಂದಾದೇವಿ ಇರುವ ಜಾಗಕ್ಕೆ ಬಂದು ಬೀಳತ್ತೆ. ಆಗ ನೋಡಿದಾಗ ನನ್ನ ಎದುರು ಇರುವಂತಹ ಪ ಜಲಂಧರ ರೂಪದಲ್ಲಿರುವಂತಹ ಗಂಡನನ್ನು ನೋಡ್ತಾಳೆ, ಇತ್ತ ಒಂದು ತಲೆ ಬಿದ್ದಿರೋದನ್ನು ನೋಡ್ತಾಳೆ. ಆಗ ತುಂಬ ಕುಗ್ಗಿ ಹೋಗಿ ಇಂತಹ ಒಂದು ಕೆಲಸ ಯಾಕೆ ಮಾಡಿದ್ರು, ಯಾರು ನೀನು ಅಂತ ಕೇಳಿದಾಗ ಶ್ರೀಮನ್ನಾರಾಯಣನು ಪ್ರತ್ಯಕ್ಷನಾಗ್ತಾನೆ. ಆಗ ಅವಳಿಗೆ ತುಂಬಾ ಕೋಪ ಬರುತ್ತೆ. ನಾನಿಷ್ಟು ಪ್ರೀತಿಯಿಂದ ಪೂಜೆ ಮಾಡಿದಂತಹ ನನ್ನ ಹರಿಯೇ ನನ್ನ ಪೂಜೆಯನ್ನು ಭಗ್ನವನ್ನ ಮಾಡಿ ನನ್ನ ಪತಿಯ ಸಾವಿಗೆ ಶರಣಾಗ್ಬಿಟ್ನಲ್ಲ ಅಂತ. ಆಗ ಶಪಿಸ್ತಾಳೆ ಶ್ರೀಮನ್ನಾರಾಯಣ ಕಲ್ಲಾಗಿ ಹೋಗ್ಲಿ ಅಂತ. ಆದರೆ ಎಲ್ಲರೂ ಬಂದು ಸಕಲ ದೇವಾನುದೇವತೆಗಳು ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಮಹಾಕಾಳಿ ಮೂರೂ ಜನವು ಬಂದು ಈ ಒಂದು ಸನ್ನಿವೇಶವನ್ನ ಅವರು ವಿಸ್ತರಿಸಿದಾಗ ವೃಂದಾದೇವಿ ಕೋಪವು ತಮ್ ತಣ್ಣಗಾಗಿ ಆ ಒಂದು ಶಾಪವನ್ನ ಪುನಃ ಹಿಂಪಡಿತಾಳೆ. ಆಗ ಕಲ್ಲಿನ ರೂಪದಲ್ಲಿದ್ದ ಶ್ರೀಮನ್ನಾರಾಯಣ ನೈಜ ಸ್ವರೂಪಕ್ಕೆ ಮರಳಿ ಬರ್ತಾನೆ. ನಂತರ ಅವಳು ಹೇಳ್ತಾಳೆ, ನಾನು ನನಗೆ ಇಂತಹ ಗತಿ ಬಂದಿರೋದ್ರಿಂದ ನಾನು ಶ್ರೀಮನ್ನಾರಾಯಣನ ವರಿಸ್ಬೇಕು, ನನ್ನನ್ನು ಮದುವೆ ಆಗಬೇಕು ಅಂತ. ಆದ್ರಿಂದ ಇದು ಶ್ರೀಮನ್ನಾರಾಯಣ ಲಕ್ಷ್ಮೀ ಸ್ವರೂಪದಲ್ಲಿ ವೃಂದಾದೇವಿಯನ್ನ ಈ ಇದೇ ಉತ್ಥಾನ ದ್ವಾದಶಿಯಂದು ಮದುವೆ ಆಗಿದ್ದು. ಅದರಿಂದ ವೃಂದಾದೇವಿ ಅಂದರೆ ತುಳಸಿ ಅಂತ ಹೇಳಿದ್ರೆ, ತೂ ಅಂದರೆ ಸಮಾಧಿ, ತುಳಸಿ ಅಂತ ಹೇಳಿದ್ರೆ ಸಮಾಧಿಯಲ್ಲೂ ಅದು ಪ್ರಕಾಶಿಸುವುದು ಅಂತ. ಮದುವೆ ಆಗಬೇಕು ಅಂತ ಹೇಳಿ ನಂತರ ಅವಳು ಅಲ್ಲೇ ಸುಟ್ಟಿ ಬೂದಿಯನ್ನು ಹಾಕ್ತಾಳೆ. ಆ ಬೂದಿಯಾದಂತಹ ಜಾಗದಲ್ಲಿ ಬೆಳೆದಂತಹ ಗಿಡವೇ ಆ ತುಳಸಿ. ಆ ತುಳಸಿ ದೇವಿಗೆ ಶ್ರೀ ದಾಮೋದರ ರೂಪಿ ಭಗವಂತ ಒಂದು ವಿವಾಹವನ್ನ ಮಾಡ್ಕೊತಾನೆ. ಅಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯವಿರತ್ತೆ ಅಂತಲೂ ಹೇಳ್ತೀವಿ. ಆದ್ರಿಂದ ತುಳಸಿಯನ್ನ ಆ ಹೆಣ್ಣಾಗಿ ಹಾಗೂ ನಲ್ಲಿಕಾಯಿಯನ್ನ, ಯಾಕೆ ನಾವು ನಲ್ಲಿಕಾಯನ್ನ ನಲ್ಲಿಕಾಯಿ ಗಿಡವನ್ನ ಇಡ್ತೀವಿ ಅಂದರೆ ಅದು ಶ್ರೀಮನ್ನಾರಾಯಣನ ಸ್ವರೂಪ ಅಂತ ಹೇಳ್ತೀವಿ. ಆದ್ರಿಂದ ಇವರಿಬ್ಬರ ವಿವಾ ವಿವಾಹ ಇವತ್ತು ಉತ್ಥಾನ ದ್ವಾದಶಿ ಎಂದು ನೆರವೇರಿದ್ದಂತಹ ಸುಸಂದರ್ಭ. ಈ ರೀತಿಯಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಲ್ಲಿ ನಾಳೆವರೆಗೂ ಇರುತ್ತೆ. ಕೆಲವರು ಏಕಾದಶಿ ಇವತ್ತು ಮಾಡಿ ನಾಳೆ ಉತ್ಥಾನ ದ್ವಾದಶಿ ಮಾಡ್ತಾ ಇದ್ದಾರೆ, ನಿನ್ನೆ ಏಕಾದಶಿ ಮಾಡಿ ಇವತ್ತು ಉತ್ಥಾನ ದ್ವಾದಶಿ ಮಾಡ್ತಿದ್ದಾರೆ. ಅದರಿಂದ ಎಲ್ಲರೂ ಕೂಡ ತುಳಸಿ ಹಬ್ಬದ, ತುಳಸಿ ವಿವಾಹ ಮಹೋತ್ಸವದ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಎಲ್ಲರೂ ತಮ್ಮ ತಮ್ಮಗಳ ಮನೆಗಳಲ್ಲಿ ಹಬ್ಬವನ್ನು ಸುಸಂದರ್ಭವಾಗಿ ಆಚರಿಸಿ ಹಾಗೂ ತುಳಸಿ ದೇವಿ ಸಕಲ ಸಂಪನ್ನಗಳನ್ನು ನಿಮಗೆ ಕೊಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು, ಲೈವನ್ನು, ಟೆಲಿಕಾಸ್ಟ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಟೆಲಿಕಾಸ್ಟಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.